ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಕನ್ನಡ ವ್ಯಾಕರಣ ಸರಣಿಯ ಮುಂದುವರಿದ ಭಾಗವನ್ನು ನೋಡ್ತಾ ಹೋಗೋಣ. ನಾಮಪದಗಳ ಬಗ್ಗೆ ನೋಡೋಣ. ನಾಮ ಎಂದರೆ ಹೆಸರು, ಹೆಸರನ್ನು ಹೇಳುವ ಪದಗಳೆಲ್ಲವೂ ನಾಮಪದಗಳು. ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದಗಳಾಗುತ್ತವೆ. ನಾಮಪದಗಳ ವಿಧಗಳು: ವಸ್ತುವಾಚಕ ಪದಗಳು, ಗುಣವಾಚಕ ಪದಗಳು, ಸಂಖ್ಯಾವಾಚಕ ಪದಗಳು, ಸಂಖ್ಯೇಯವಾಚಕ ಪದಗಳು. ಭಾವನಾಮಪದಗಳು, ಪರಿಮಾಣವಾಚಕ ಪದಗಳು, ಪ್ರಕಾರವಾಚಕ ಪದಗಳು, ದಿಗ್ವಾಚಕ ಪದಗಳು, ಸರ್ವನಾಮ ಪದಗಳು. ಮೊದಲನೇದಾಗಿ ವಸ್ತುವಾಚಕ ಪದಗಳು. ವಸ್ತುವಾಚಕ ನಾಮಪದಗಳಲ್ಲಿ ಮೂರು ವಿಧಗಳು: ರೂಢನಾಮ, ಅನ್ವರ್ಥನಾಮ, ಅಂಕಿತನಾಮ. ರೂಢನಾಮ ಎಂದರೆ ರೂಢಿಯಿಂದ ಬಂದಂಥ ಪದಗಳು ಅಥವಾ ಹೆಸರುಗಳು. ಉದಾಹರಣೆಗೆ ಹುಡುಗ, ಪಟ್ಟಣ, ದೇಶ, ಮನುಷ್ಯ ಮುಂತಾದವು. ಅನ್ವರ್ಥನಾಮ ಪದಗಳು ಎಂದರೆ ಗುಣ, ಸ್ವಭಾವ, ರೀತಿ ನೋಡಿ ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರೆಲ್ಲವೂ ಅನ್ವರ್ಥ ನಾಮಪದಗಳಾಗಿರುತ್ತವೆ. ಉದಾಹರಣೆಗೆ ವಿದ್ವಾಂಸ, ವ್ಯಾಪಾರಿ, ಕಿವುಡ, ರೋಗಿ ಇತ್ಯಾದಿ ಪದಗಳು. ಅಂಕಿತ ನಾಮಪದಗಳು ವ್ಯವಹಾರಕ್ಕಾಗಿ ಇಟ್ಟ ಹೆಸರೆಲ್ಲ ಅಂಕಿತ ನಾಮಪದಗಳಾಗಿರುತ್ತವೆ. ಉದಾಹರಣೆಗೆ ಹಿಮಾಲಯ, ಬೆಂಗಳೂರು, ಕರ್ನಾಟಕ, ಮಹಾರಾಷ್ಟ್ರ ಹೀಗೆ ವ್ಯವಹಾರಕ್ಕಾಗಿ ಇಟ್ಟ ಹೆಸರಾಗಿರುತ್ತವೆ. ಗುಣವಾಚಕ ಪದಗಳು ಗುಣ, ಸ್ವಭಾವ, ಬಣ್ಣ ನೋಡಿ ಇಟ್ಟ ಹೆಸರಾಗಿರುತ್ತವೆ ಅಥವಾ ಪದಗಳಾಗಿರುತ್ತವೆ. ಉದಾಹರಣೆಗೆ ಕಹಿ, ದೊಡ್ಡ, ಸಿಹಿ, ಹೊಸದು, ಚಿಕ್ಕದು, ಹಳೆಯದು, ಒಳ್ಳೆಯ, ಹಿರಿದು ಮುಂತಾದವು. ಸಂಖ್ಯಾವಾಚಕ ಪದಗಳು ಸಂಖ್ಯೆಯಿಂದ ಕೂಡಿದ ಪದಗಳೆಲ್ಲವೂ ಸಂಖ್ಯಾವಾಚಕ ಪದಗಳಾಗಿರುತ್ತವೆ. ಉದಾಹರಣೆಗೆ ಅರ್ಧ, ಕಾಲು, ಮುಕ್ಕಾಲು, ಒಂದು, ಎರಡು ಹೀಗೆ ಎಲ್ಲ ಸಂಖ್ಯೆಯಿಂದ ಕೂಡಿದ ಅಕ್ಷರಗಳು. ಸಂಖ್ಯೆಯವಾಚಕ ಪದಗಳು ಸಂಖ್ಯೆಯಿಂದ ಕೂಡಿದ ವಸ್ತು ಅಥವಾ ವ್ಯಕ್ತಿಯನ್ನು ಸೂಚಿಸುವ ಪದಗಳೆಲ್ಲವೂ ಸಂಖ್ಯೆಯವಾಚಕ ಪದಗಳಾಗಿರುತ್ತವೆ. ಉದಾಹರಣೆಗೆ ಒಂದನೆಯ, ಎರಡನೆಯ, ಇಬ್ಬರು, ಐವರು, ಆರನೆಯ, ಏಳನೆಯ ಹೀಗೆ ಇತ್ಯಾದಿ ಪದಗಳಾಗಿರುತ್ತವೆ. ಭಾವನಾಮ ಪದಗಳು ವಸ್ತುಗಳ ಮತ್ತು ಕ್ರಿಯೆಯ ಭಾವವಾಗಿರುತ್ತವೆ ಅಥವಾ ಭಾವನೆಗಳಿಂದ ಕೂಡಿದ ಪದಗಳಾಗಿರುತ್ತವೆ. ಉದಾಹರಣೆಗೆ ಕಪ್ಪು, ಬಿಳುಪು, ಹಿರಿಮೆ, ನೋಟ ಹೀಗೆ ಮುಂತಾದವು. ಅಂಜಿಕೆ.
ಪರಿಮಾಣವಾಚಕ ಪದಗಳು ವಸ್ತುಗಳ ಪ್ರಮಾಣ, ಅಳತೆ, ಗಾತ್ರವನ್ನು ಸೂಚಿಸುವ ಪದಗಳಾಗಿರುತ್ತವೆ. ಉದಾಹರಣೆಗೆ ಅಷ್ಟು, ಇಷ್ಟು, ಕೆಲವು, ಇನಿತು, ಹಲವು ಇತ್ಯಾದಿ ಪದಗಳು. ಪ್ರಕಾರವಾಚಕ ಪದಗಳು ವಸ್ತುಗಳ ಸ್ಥಿತಿ ಅಥವಾ ರೀತಿಯನ್ನು ಹೇಳುವ ಪದಗಳಾಗಿರ್ತವೆ. ಇವು ಒಂದು ರೀತಿಯ ಗುಣವಾಚಕ ಪದಗಳಾಗಿರುತ್ತವೆ. ಉದಾಹರಣೆಗೆ ಅಂತಹ, ಇಂತಹ, ಎಂತಹ ಪದ ಮುಂತಾದವು ಪದಗಳು. ದಿಗ್ವಾಚಕ ಪದಗಳು ದಿಕ್ಕನ್ನು ಸೂಚಿಸುವ ಪದಗಳೆಲ್ಲವೂ ದಿಗ್ವಾಚಕ ಪದಗಳಾಗಿರುತ್ತವೆ. ಉದಾಹರಣೆಗೆ ಪೂರ್ವ, ಪಶ್ಚಿಮ ಮತ್ತು ಎಲ್ಲ ದಿಕ್ಕುಗಳು, ಆಚೆ, ಈಚೆ, ಮೇಲೆ ಹೀಗೆ ಮುಂತಾದವು. ಸರ್ವನಾಮ ಪದಗಳು ನಾಮಪದದ ಬದಲಿಗೆ ಬಳಸುವ ಪದಗಳೆಲ್ಲವೂ ಸರ್ವನಾಮ ಪದಗಳು. ಉದಾಹರಣೆಗೆ ನಾನು, ತಾವು, ನಾವು, ನೀವು, ಅವನು, ಅವಳು ಇತ್ಯಾದಿ ಪದಗಳು ಸರ್ವನಾಮ ಪದಗಳು. ಸರ್ವನಾಮಗಳಲ್ಲಿ ಮೂರು ವಿಧ: ಆತ್ಮಾರ್ಥಕ, ಪ್ರಶ್ನಾರ್ಥಕ, ಪುರುಷಾರ್ಥಕ ಪದಗಳು. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಇನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ.